ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಮೈಸೂರು ಹುಡುಗಿ ಭೂಮಿಕಾ. ನಾನಿವತ್ತು ನಿಮಗೆ ಸಿಂಪಲ್ ಆದಂತಹ ರೆಸಿಪಿನ ತೋರಿಸೋದಕ್ಕೆ ಬಂದಿದ್ದೀನಿ. ಅಂದರೆ ಹೆಸರು ಏನಂದರೆ ಸಿಂಪಲ್ ಕಬಾಬ್ ಅಂತ. ಹೇಗೆ ಮಾಡೋದು ನೋಡೋಣವಾ? ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡಿ. ಕೆಳಗೆ ಕಾಣ್ತಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಜಾರ್ಗೆ ಐದು ಬೆಳ್ಳುಳ್ಳಿ ಮತ್ತು ಅದೇ ಪ್ರಮಾಣದಲ್ಲಿ ಶುಂಠಿನ ತೆಗೆದುಕೊಂಡು ನಾನು ಜಾರ್ ಒಳಗಡೆ ಹಾಕ್ತಾ ಇದ್ದೀನಿ.
ಒಂದು ಮಿಕ್ಸಿ ಮಾಡಿ. ಶುಂಠಿ
ಬೆಳ್ಳುಳ್ಳಿನ ಮನೆಯಲ್ಲೇ ಪೇಸ್ಟ್ ಮಾಡ್ಕೊಳ್ಳೋದ್ರಿಂದ ರುಚಿ ಇನ್ನೂ ಹೆಚ್ಚಾಗತ್ತೆ. ಮತ್ತು ಇದನ್ನು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಇದನ್ನು ನಾವು ಫಿಫ್ಟೀನ್ ಡೇಸ್ವರೆಗೂ ಸ್ಟೋರ್ ಮಾಡಿ ಇಡಬಹುದು, ಯಾವುದೇ ರೀತಿಯಾದಂತಹ ಕೆಡೋದಿಲ್ಲ. ಮತ್ತು ಶುಂಠಿನ ನೀಟಾಗಿ ತುಳ್ಕೊಂಡು ಬೆಳ್ಳುಳ್ಳಿನ ಜಾರೊಳಗೆ ಹಾಕ್ಕೊಂಡಾಗಿದೆ. ಮತ್ತು ಇದನ್ನು ಗ್ರೈಂಡ್ ಮಾಡುವಂತಹ ಸಮಯ ಬಂದಿದೆ. ಸೊ ಇದನ್ನು ಗ್ರೈಂಡ್ ಆಯಿತು ಇವಾಗ.
ಈಗ ಪೇಸ್ಟ್ ರೆಡಿ ಆಗಿದೆ.
ಸೊ ಈಗ ಅರ್ಧ ಕೆ ಜಿ ಚಿಕನ್ಗೆ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾವು ಜಾಸ್ತಿ ಹಾಕೊಳ್ಳೋ ಹಾಗಿಲ್ಲ, ಸೊ ಅದೇ ಸ್ಮೆಲ್ ಬಂದುಬಿಡುತ್ತೆ, ತಿನ್ನೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು. ಮತ್ತು ನಾವು ಸ್ವಲ್ಪ ಸ್ಪೈಸಿಗೋಸ್ಕರ ಖಾರದ ಪುಡಿನ ಮಿಕ್ಸ್ ಮಾಡ್ತಾಯಿದ್ದೀವಿ. ಇಲ್ಲಿ ನಾವು ಹಸಿಮೆಣ್ಸಿಕಾಯಿನ ಆಪ್ಷನಲ್ಲು, ನೀವು ಹಾಕ್ಕೊಂಡ್ರೆ ಹಾಕೋಬೋದು, ಇಲ್ಲಾಂದರೆ ನಿಮ್ಮಿಷ್ಟ. ಸೊ ನಾನಿಲ್ಲಿ ಅಚ್ಚ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಮತ್ತು ನಾವು ಅಂಗಡಿಲೇ ತೊಗೊಬರುವಂತಹ ಒಂದು ಪೌಡರ್ ಇದೆ, ಅದು ಬಂದು ಕಬಾಬ್ ಪೌಡರು ಅಂಗಡೀಲೂ ಸಿಗುತ್ತೆ, ನೀವು ಒಂದ್ಸಲ ಚೆಕ್ ಮಾಡಿ ನೋಡಿ.
ಕಬಾಬ್ ಪೌಡರ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಈ ಚಿಕನ್ಗೆ ಆ್ಯಡ್ ಮಾಡ್ತೀನಿ.
ಸೊ ನಾನಿವಾಗ ಆ ಕಬಾಬ್ ಪೌಡರ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಅದರಲ್ಲೆಲ್ಲ ಮಿಕ್ಸ್ಡ್ ಇರುತ್ತೆ, ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಇದಕ್ಕೆ ಚಿಕನ್ಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಈ ಥರ ಕ್ಲೀನಾಗಿ ಸ್ಪ್ರೆಡ್ ಆಗೋ ಥರ ಆ ಪೌಡರ್ನ ಆ್ಯಡ್ ಮಾಡ್ಕೋಬೇಕು. ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ನಾವು ಹಾಕೊತಾ ಇದ್ದೀವಿ, ನೀವು ನೋಡ್ತಾ ಇರ್ಬೋದು. ಮತ್ತು ಇದಕ್ಕೆ ಎರಡು ಮೊಟ್ಟೆನ ನಾನು ತೊಗೊಂಡಿದ್ದೀನಿ. ನೀವು ಆಪ್ಷನಲ್ಲು ಒಂದು ಮೊಟ್ಟೆ ಬೇಕಾದರೂ ಹಾಕೋಬೋದು, ಇಲ್ಲ ಎರಡು ಮೊಟ್ಟೆ ಬೇಕಾದರೂ ಹಾಕೊಬೋದು. ನಾವು ಮೊಟ್ಟೆನ ಹಾಕ್ಕೊಂಡ ನಂತರ ಏನು ಮಾಡಬೇಕು ಅಂತಂದರೆ, ಇವಾಗ ಸಾಲ್ಟು ಮೊದಲೇ ಕಬಾಬ್ ಪೌಡ್ರಲ್ಲಿ ಸಾಲ್ಟ್ ಇರುತ್ತೆ, ನಾವು ಸಾಲ್ಟನ್ನು ನೋಡಿಕೊಂಡು ಹದವಾಗಿ ಹಾಕೋಬೇಕು. ಒಂದು ನಿಂಬೆಹಣ್ಣು ತಗೊಂಡು ಇದಕ್ಕೆ ಅರ್ಧ ನಿಂಬೆ ಹೋಳು ಮಾತ್ರ ರಸನ ಇದಕ್ಕೆ ಹಾಕಬೇಕಾಗುತ್ತೆ. ಒಂದು ನಿಂಬೆಹಣ್ಣು ಬೇಕು ಫುಲ್ ಅನ್ನೋರು ಹಾಕೋಬಹುದು, ಅಥವಾ ಅರ್ಧ ನಿಂಬೆಹಣ್ಣು ಹಾಕೋತೀನಂದ್ರೂ ಸಹ ಅದರ ರಸನ ಹಾಕಬಹುದು, ಏನೂ ತೊಂದರೆ ಇಲ್ಲ. ಇದಾದಮೇಲೆ ನಾವೆಲ್ಲನೂ ನೀಟಾಗಿ ಆ ಚಿಕನ್ಗೆ ಹೊಂದ್ಕೊಳ್ಳೋ ಹಾಗೆ ಕಲಿಸ್ಕೊಳ್ತಾ ಬರಬೇಕು. ಈ ಮಸಾಲೆ ಮತ್ತು ಖಾರದ ಪುಡಿ ಆಗಿರಬಹುದು, ಎಲ್ಲ ಮಸಾಲೆಗಳು ಚಿಕನ್ಗೆ ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿವರೆಗೂ ನಾವು ಇದನ್ನು ನೀಟಾಗಿ ಕಲಿಸ್ಕೊಳ್ತಾ ಬರಬೇಕು.
ಮಿನಿಮಮ್ ನೀವು ಟೆನ್ ಮಿನಿಟ್ಸ್ ಆದರೂ ಇದನ್ನು ನೀಟಾಗಿ ಈ ಥರ ಕಲಿಸ್ತಾ ಬರಬೇಕು. ಆವಾಗ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಚಿಕನ್ಗೆ, ತಿನ್ನೋದಕ್ಕೂ ಚೆನ್ನಾಗಿ ಖಾರ ಖಾರವಾಗಿ ಸಿಗುತ್ತೆ. ಸೊ ಅದಕ್ಕೆ ಈ ಥರ ನೀಟಾಗಿ ನಾವು ಕಲಿಸ್ತಾ ಬರ್ತಿರಬೇಕು. ಸೊ ಆ ಥರ ಕಲಿಸ್ತಾ ಬರ್ತಿರ್ಬೇಕಿದ್ರೆ ಅದು ಚೆನ್ನಾಗಿ ನೀಟಾಗಿ ಈ ಥರ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಇರುತ್ತೆ.
ತೆಳುವಾಗಿ
ಆವಾಗ ನಾವೇನು ಮಾಡಬೇಕು ಅಂದರೆ ಕಾರ್ನ್ಫ್ಲೋರ್ ಅಥವಾ ಮೈದಾ, ಕಾರ್ನ್ಫ್ಲೋರ್ ಅಂದರೆ ಗೊತ್ತೇ ಇರುತ್ತೆ ನಿಮಗೆ, ಜೋಳದ ಹಿಟ್ಟು. ಸೊ ಅದನ್ನು ಸಹ ಆ್ಯಡ್ ಮಾಡಬಹುದು, ಅಥವಾ ಮೈದಾ ಇದ್ದರೆ ಅದನ್ನು ಸ್ವಲ್ಪ ಆ್ಯಡ್ ಮಾಡಬಹುದು. ಕ್ರಿಸ್ಪಿಯಾಗಿ ಗರಿಗರಿಯಾಗಿ ಬರೋಕ್ಕೆ ಇದನ್ನು ನಾವು ಆ್ಯಡ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಈ ಥರ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾವು ನೀಟಾಗಿ ಇದನ್ನು ಚೆನ್ನಾಗಿ ಈ ಥರ ಹದವಾಗಿ ಈ ಥರ ಮಾಡ್ಕೋಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ಕಲಿಸ್ಕೊಂಡಾಗಿದೆ. ಇದನ್ನು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡೋದಕ್ಕೆ ಬಿಟ್ಬಿಡಬೇಕು ಗೈಸ್, ಅಷ್ಟೇ. ಸೊ ಹಾಫ್ ಆನ್ ಅವರ್ ಆಯಿತು ಗೈಸ್, ಮ್ಯಾರಿನೇಟ್ ಎಲ್ಲ ಫುಲ್ ಕಂಪ್ಲೀಟ್ ಆಗಿರುತ್ತೆ. ಸೊ ಇವಾಗ ನಾವು ಒಲೆ ಹಚ್ಚಿ ಈ ಥರ ಒಂದು ಬಾಣಲಿನ ತಗೋಬೇಕು, ಏಕೆಂದರೆ ನಾವು ಕಬಾಬ್ನ ಕರಿಬೇಕಲ್ಲ, ಅದಕ್ಕೋಸ್ಕರ. ಸೊ ನಮ್ಮಕ್ಕ ಈ ಥರ ಬಾಣಲಿ ತಗೊಂಡು ನೀಟಾಗಿ ಒಲೆ ಹಚ್ಚಿ ಇಟ್ಟಿದ್ರು. ಇವಾಗ ಸನ್ಫ್ಲವರ್ ಆಯಿಲ್ನ ಇದಕ್ಕೆ ಹಾಕ್ತಾಯಿದ್ದೀವಿ. ನೀವು ಒಲೆ ಹಚ್ಚಾದಮೇಲೆ ಲೋ ಫ್ಲೇಮಲ್ಲಿ ನೀವು ಯಾವಾಗಲೂ ಉರಿನ ಇಡಬೇಕು. ಮತ್ತು ಇವಾಗ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಸೊ ಕಬಾಬ್ ಬೇಯಿಸೋದಕ್ಕೆ ಇವಾಗ ನಾವು ಒಂದು ಲೀಟರ್ ಆಯಿಲ್ನ ಹಾಕ್ಕೊಂಡಿದ್ದೀವಿ. ಮತ್ತು ಎಣ್ಣೆ ಕಾಯ್ದಿದೆಯಾ ಅಂತ ಈ ಥರ ನೋಡಬೇಕಷ್ಟೇ, ಅದರೊಳಗಡೆ ಕೈ ಹಾಕೋಕೆ ಹೋಗಬೇಡಿ, ಸುಡುತ್ತೆ. ಸೊ ಇವಾಗ ಮ್ಯಾರಿನೇಟ್ ಆಗಿರೋದೆಲ್ಲ ನೀಟಾಗಿ ಈ ಥರ ಮತ್ತೆ ನೀಟಾಗಿ ಕಲಿಸ್ಕೊಬೇಕು. ಎಲ್ಲ ಕರೆಕ್ಟಾಗಿ ಹೊಂದ್ಕೊಂಡಿರುತ್ತೆ. ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಮತ್ತು ಸೊ ಇವಾಗೆಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ನೀವು ಚಿಕನ್ ಪೀಸಸ್ನ ಆಯಿಲ್ ಒಳಗಡೆ ಒಂದೊಂದೇ ಪೀಸಾಗಿ ಈ ಥರ ಬಿಡಬೇಕಾಗತ್ತೆ. ನೋಡಿ ಹೇಗೆ ಬಿಡ್ತಾ ಇದ್ದಾರೆ ನಮ್ಮಕ್ಕ. ಸೊ ಅವರು ಅಡುಗೆ ಎಲ್ಲ ಚೆನ್ನಾಗೇ ಮಾಡ್ತಾರೆ. ಈ ರೆಸಿಪಿ ಕೂಡ ಅವರೇ ಸಜೆಸ್ಟ್ ಮಾಡಿದ್ದು. ಸಿಂಪಲಾಗಿ ಒಂದು ಕಬಾಬ್, ಈಗ ಬ್ಯಾಚುಲರ್ಸ್ ಎಲ್ಲ ಈ ಥರ ಕಬಾಬ್ನ ಮಾಡ್ಕೊಂಡು ತಿನ್ಬೋದು. ಸೊ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ನಾವು ಈ ರೆಸಿಪಿನ ಪೋಸ್ಟ್ ಮಾಡ್ತಾ ಇರೋದು. ಸೊ ನೋಡ್ತಾ ಇರ್ಬೋದು ನೀವು, ಇದೇ ಥರ ಒಂದೊಂದೇ ಪೀಸಾಗಿ ನೀವು ಬಿಡಬೇಕಾಗತ್ತೆ. ಆಯಿಲು ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ, ಹುಷಾರಾಗಿ ಅಡುಗೆ ಮಾಡಿ ಗಾಯ್ಸ್. ಸೊ ಇದೇ ಕೇಳ್ಕೊಳ್ಳೋದು, ಅಡುಗೆ ಮಾಡೋ ಪ್ರತಿಯೊಬ್ಬ ಹೆಣ್ಮಗಳಿಗೂ ನಾವಿದೇ ರಿಕ್ವೆಸ್ಟ್ ಮಾಡೋದು. ಇದು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಆವಾಗ ಕಂಪ್ಲೀಟಾಗಿ ಬೆಂದಿದೆ ಅಂತ ಅರ್ಥ. ನೀವು ನೋಡ್ತಾ ಇರ್ಬೋದು ಚೆನ್ನಾಗಿ ಬೇಯ್ತಾ ಇದೆ.
ಸೊ ಸ್ವಲ್ಪ ಸ್ವಲ್ಪ ನೋಡಿ ಈ ಥರ ಕಲರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕಲರ್ ಬರ್ತಾ ಇದೆ ಅಂದ್ಬಿಟ್ಟು. ನಾವು ಈ ಥರ ಯಾವಾಗಲಾದರೂ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಬೇಕು, ಈ ಥರ ಕಬಾಬು ಅದು ಇದು ಮಾಡ್ಕೊಂಡಂತ ಆಸೆ. ಬಟ್ ಫ್ರೆಂಡ್ಸ್ ಎಲ್ಲ ಪ್ಲ್ಯಾನೇ ಮಾಡಲ್ಲ, ಅದಕ್ಕೆ ಬೇಜಾರು. ಸೊ ನೀವು ನೋಡ್ತಾ ಇರ್ಬೋದು, ಮನೇಲಾದರೂ ಈ ಥರ ರುಚಿ ರುಚಿಯಾಗಿ ಬ್ಯಾಚುಲರ್ಸ್ಗಳು ಮಾಡ್ಕೊಂಡು ತಿನ್ನಿ, ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೇನಂದರೆ ಒಂದು ವಿಷಯ ಗೈಸ್, ಅಪ್ಪ ಅಮ್ಮಂಗೆ ಯಾವುದೇ ರೀತಿಯಾದಂತಹ ಒಂದು ನೋವನ್ನು ಸಹ ಮಾಡಬೇಡಿ. ಅವ್ರು ನಮಗೆ ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ, ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ, ಜೀವನದಲ್ಲಿ ಬೇಗ ಮುಂದೆ ಬರ್ತೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ ನೋಡಿ, ನೀವು ನೋಡ್ತಾ ಇರ್ಬೋದು. ಇದೇ ಥರ ಅದನ್ನು ಚೆನ್ನಾಗಿ ಈ ಥರ ತಿರುಗಿಸಿ ಬೇಯಿಸ್ಬೇಕಾಗತ್ತೆ. ನೋಡಿ ಈ ಥರ ನಮ್ಮ ಅಕ್ಕ ಮಾಡ್ತಿದ್ದಾರಲ್ವ ಈಗ, ಹಾಂ ಈ ಥರ ನೀವು ಈ ಥರ ಕಲರ್ ಚೇಂಜ್ ಆದಾಗ ಅದನ್ನು ಮಡ್ಚಿ ಮಡ್ಚಿ ಬೇಯಿಸಿದ್ರೆ ಅದು ಇನ್ನೂ ನೀಟಾಗಿ ಚೆನ್ನಾಗಿ ಬೇಯುತ್ತೆ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ನೀವು ಬೇಯಿಸೋದ್ರಲ್ಲೇ ಇರೋದು, ನೀವು ನೀಟಾಗಿ ಬೇಯಿಸ್ತೀರ ಅಂದರೆ ಅದು ಒಂಥರ ಬೇರೆ ಥರನೇ ಟೇಸ್ಟ್ ಬಂದ್ಬಿಡುತ್ತೆ. ಸೊ ಅದಕ್ಕೆ
ಅದಕ್ಕೆ ನೋಡಿ ಗೈಸ್, ಆಲ್ರೆಡಿ ಈ ಥರ ಬ್ರೌನ್ ಕಲರ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅದು ಚೆನ್ನಾಗಿ ಬೇಯಬೇಕಲ್ವ, ಅದಕ್ಕೋಸ್ಕರ ನೋಡಿ ನಮ್ಮಕ್ಕ ಎಷ್ಟು ನೀಟಾಗಿ ಬೇಯಿಸ್ತಾ ಇದ್ದಾರೆ. ನನಗಂತೂ ಹೊಟ್ಟೆ ಅಂತೂ ತುಂಬ ಹಸಿವಾಗಿತ್ತು. ಫುಲ್ಲು ಕಬಾಬ್ ಸ್ಮೆಲ್ ಇಡೀ ಮನೆಗೆ ಹರಡಿತ್ತು, ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು. ನನಗಂತೂ ಹೊಟ್ಟೆ ಹಸಿವು ತಡೆಯೋಕ್ಕೆ ಆಗಲಿಲ್ಲ. ನೋಡಿ ಆಲ್ರೆಡಿ ಕಂಪ್ಲೀಟ್ ಆಯಿತು, ತುಂಬಾ ಖುಷಿ ಆಗ್ತಾಯಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು ನೀವೇ ನೋಡ್ತಾ ಇದ್ದೀರಲ್ಲ. ನೋಡಿ ಗಾಯ್ಸ್, ಸೂಪರಾಗಿ ಬಂದಿದೆ. ಆಹಾ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇದ್ರ ಮೇಲೆ ನಿಂಬೆಹಣ್ಣು ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಸಖತ್ತಾಗಿರುತ್ತೆ ಗೈಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಬ್ಯಾಚುಲರ್ಸು, ನಿಮಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಸಿಂಪಲಾಗಿ ಮಾಡ್ಕೊಬೋದು ನೀವು. ಸೊ ಮರೀದೆ ಟ್ರೈ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗಾಯ್ಸ್. ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಯಿತು ಕಬಾಬ್ ರೆಸಿಪಿ. ಇದು ತುಂಬ ಸಿಂಪಲ್ ಕಬಾಬ್ ಅಂತಲೇ ನಾವು ನೇಮ್ ಹಾಕಿರೋದು. ಇದು ತುಂಬ ಚೆನ್ನಾಗಿ
ಬಂದಿದೆ ಅಂತ ನೀವೇ ನೋಡ್ಬೋದು. ವಾವ್, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಗೈಸ್, ನೀವು ನೋಡ್ತಾ ಇರ್ಬೋದು. ಇದನ್ನು ಮರೀದೇ ಟ್ರೈ ಮಾಡಿ, ಬ್ಯಾಚುಲರ್ಸ್ ಅಂತೂ ಸಖತ್ತಾಗಿರುತ್ತೆ, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಅದಾದಮೇಲೆ ನಮ್ಮ ಅಕ್ಕನ ಮಗಳು ಕಬಾಬ್ ಅಂದರೆ ಅವಳಿಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಕಬಾಬ್ ಮಾಡು ಕಬಾಬ್ ಮಾಡು ಅಂತಿದ್ಲು. ಸೊ ಈಗ ತಿಂತಾ ಇದ್ದಾಳೆ, ಚೆನ್ನಾಗಿದೆ ಅಂತ ಬೇರೆ ಕಮೆಂಟ್ ಮಾಡಿದ್ದಾಳೆ. ಓಕೆ ಗಾಯ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.